ಬೆಂಗಳೂರು ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಮಡಿವಾಳ ಪೊಲೀಸ್ ಠಾಣೆ ಉಪವಿಭಾಗ ವತಿಯಿಂದ ಮಾಸಿಕ ಜನಸಂಪರ್ಕ ಸಭೆ ಆಯೋಜನೆ ಮಾಡಿದರು. ಮಡಿವಾಳ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಮಹಮ್ಮದ್ ರವರ ನೇತೃತ್ವದಲ್ಲಿ ಮಾಸಿಕ ಜನಸಂಪರ್ಕ ಸಭೆಯನ್ನು ಕುದುರೆಮುಖ ಕಾಲೋನಿ ಆಡಿಟೋರಿಯಂದಲ್ಲಿ ಆಯೋಜನೆ ಮಾಡಲಾಯಿತು. ಶ್ರೀಮತಿ ಸಾರಾ ಫಾತಿಮಾ ಐಪಿಎಸ್, ಉಪ ಪೊಲೀಸ್ ಆಯುಕ್ತರು, ಆಗ್ನೇಯ ವಿಭಾಗ, ಬೆಂಗಳೂರು ಮತ್ತು ಶ್ರೀ ಲಕ್ಷ್ಮೀನಾರಾಯಣ ಎಸಿಪಿ, ಸಹಾಯಕ ಪೊಲೀಸ್ ಆಯುಕ್ತರು, ಮಡಿವಾಳ ವಿಭಾಗ, ಬೆಂಗಳೂರು ನಗರ ಇವರ ನೇತೃತ್ವದಲ್ಲಿ ಮಾಸಿಕ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಲಾಯಿತು. ಮಡಿವಾಳ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಮಹಮ್ಮದ್ ಮಾತನಾಡಿ, ಸಾರ್ವಜನಿಕರು ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಒಬ್ಬೊಬ್ಬರಾಗಿ ಕುಂದುಕೊರತೆಗಳನ್ನು ತಿಳಿಸಿ ಎಂದರು. ಸುಮಾರು ನಗರಗಳಿಂದ ಆಗಮಿಸಿದ ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳನ್ನು ಹಂಚಿಕೊಂಡರು. ಮಡಿವಾಳ, ಮಾರುತಿನಗರ್, ಸಿದ್ಧಾರ್ಥನಗರ್, ವೆಂಕಟಾಪುರ, ಜಕ್ಕಸಂದ್ರ ಈ ಭಾಗಗಳಿಂದ ಬಂದ ಸಾರ್ವಜನಿಕರು ಅಹವಾಲುಗಳನ್ನು ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಸಾರಾ ಫಾತಿಮಾ ಐಪಿಎಸ್, ಉಪ ಪೊಲೀಸ್ ಆಯುಕ್ತರು ಮಾತನಾಡಿ, ಯಾವುದೇ ಅಹಿತಕರ ಘಟನೆಗಳು ನಡೆದರೆ ಯಾವುದೇ ಅಂಜಿಕೆ ಇಲ್ಲದೆ ಧೈರ್ಯವಾಗಿ ನಮ್ಮ ಬಳಿ ಹೇಳಿ ಅಂದರು. ನಿಮ್ಮ ಸಮಸ್ಯೆಗಳಿಗೆ ನಾವೆಲ್ಲರೂ ಸಹ ಶಕ್ತಿ ಮೀರಿ ಕೆಲಸ ಮಾಡುತ್ತೇವೆ ಮತ್ತು ನಿಮ್ಮ ವ್ಯಾಪ್ತಿಗಳಲ್ಲಿ ಗಾಂಜಾ ಮಾರಾಟ, ಗಾಂಜಾ ಸೇವನೆ ಮಾಡುವವರನ್ನು ಗುರುತಿಸಿ ಯಾವುದೇ ಭಯವಿಲ್ಲದೆ ನಮಗೆ ದೂರು ಕೊಡಿ, ನಿಮ್ಮ ಬೆಂಬಲಕ್ಕೆ ನಿಮ್ಮೊಟ್ಟಿಗೆದ್ದು ಕೆಲಸ ಮಾಡುತ್ತೇವೆ ಎಂದರು.
Madiwala is known for traffic issues ಅಂತ ಹೇಳ್ತಾ ಇದ್ರು. ಈಗ ಎರಡು ಇಶ್ಯೂಸ್ ಕಂಬೈನ್ ಆಗಿ ನಾವು ಸಾಲ್ವ್ ಮಾಡಬೇಕಾಗಿದೆ. So definitely we will do it. ಅದ್ರ ಜೊತೆಲಿ ಈಗ ನೀವು ಮೇನ್ ಇಶ್ಯೂಸ್ ಹೇಳ್ತಾ ಇರೋದೇ ಗಾಂಜಾ. ಪಾರ್ಕಲ್ಲಿ ಹೇಳ್ತಾ ಇದ್ದೀರಾ, ಸ್ಮಶಾನ ಎಲ್ಲ ಮನೆ ಮನೆಗಳಲ್ಲಿ ಸಿಗ್ತಾ ಇದೆ ಅಂದ್ಕೊಂಡು. ಈ ಹಿಂದೆ ಎಲ್ಲ ಯಾರು ಸೇವಿಸ್ತಾ ಇದ್ರು ಅವ್ರ ಮೇಲೆ ಮ್ಯಾಕ್ಸಿಮಮ್ ನಾವು ಕೇಸ್ಗಳು ಹಾಕ್ತಾ ಇದ್ವಿ. ಇತ್ತೀಚೆಗೆ ಅವ್ರು ಸೇವನೆ ಮಾಡ್ತಾರಲ್ಲ ಅವ್ರಿಗೆ ಬೇಡ, ಯಾರು ಸಪ್ಲೈ ಮಾಡ್ತಾರೆ ಪೆಡ್ಲರ್ಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿದ ಮೇಲೆ ನಾವು ಮ್ಯಾಕ್ಸಿಮಮ್ ಪೆಡ್ಲರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಅದನ್ನು ಮ್ಯಾಕ್ಸಿಮಮ್ ನಮಗೆ ಒರಿಸ್ಸಾ, ತಮಿಳ್ನಾಡು, ಆಂಧ್ರ, ವೈಜಾಗ್ ಆ ಕಡೆಯಿಂದನೇ ಸಪ್ಲೈ ಜಾಸ್ತಿ ಆಗ್ತಾ ಇರೋದು. ಅದಕ್ಕೆ ಈಗ ನಾನು ನಮ್ಮ ಎಸಿಪಿ ಅವ್ರಿಗೆ ಹೇಳ್ತಾ ಇದ್ದೆ, ಸ್ವಲ್ಪ ಸೋಮವಾರದಿಂದ ಚೆಕ್ ಮಾಡಿಸಿ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ದಲ್ಲಿ ನಾವು ಅಡ್ಮಿಷನ್ ಮಾಡ್ಸೋಕ್ಕಾಗತ್ತಾ ವಿತೌಟ್ ಬುಕ್ಕಿಂಗ್ ಕೇಸಸ್ ಕನ್ಸ್ಯೂಮರ್ಸ್ಗೆ ಅಂದ್ಕೊಂಡು.